ಗೌಡ್ರ, ಇವ್ ನನ್ನ ದೋಸ್ತ್ ರೀ, ಬಡ್ಡಿಲೆ ಸ್ವಲ್ಪ ರೊಕ್ಕ ಬೇಕಾಗಿದ್ದು ರೀ.
ಕೊಡುನಲ್ಲ, ಅದ್ರಾಗ ಏನೈತಿ?
ಎಷ್ಟ್ ಬೇಕ್ಲೆ ಪಾನ್ ಪಟ್ಟಿನಾಗೆ?
ಮಾಲಕ್ರ, ಒಂದ್ 5000 ರೂಪಾಯಿ ಸಿಕ್ಕ್ರ ಸಾಕ್ರಿ.
ನೋಡಿಲ್ಲ, ನೀ ಅಸಲ್ ಕೊಡುದ್ ಲೇಟ್ ಆದ್ರೂ ನಂಗೆ ನಡಿತೈತಿ, ಆದ್ರ ಬಡ್ಡಿ ತಿಂಗಳ ತಿಂಗಳ ಕರೆಕ್ಟ್ ಕೊಡ್ಬೇಕ. ನಿನ್ ಗೊತ್ತೈತಿಲ್ಲ, ನನ್ ಗೋಡ ನೋಡಿಲ್ಲ ನೀನ.
ಮಗ ಅವ್ರ ಲುಂಗ್ಯಾಗ ಕೈ ಹಾಕೋವಾಕತ್ತಿದ್ರಲ್ಲ, ಗೋಡ ನೋಡಿ ಏನಂತೇಳಿ ನಾ ಎಲ್ಲ
ಸುಮ್ ಕುಂದ್ರಲಿ, ರೊಕ್ಕ ಕೈ ಬರ್ಲಿ ಕೈಯಾಗ, ಸುಮ್ ಕುಂದ್ರಲಿ ಬಾಡ್ಯಾನಿಕೆ.
ನಾ ಹಂಗ ತಿಳ್ಕೊಂಡೆ, ಬ್ಯಾರೇನ ತಿಳ್ಕೊಂಡೆ. ಅಲ್ಲಿ ಅವ್ನು ಲುಂಗ್ಯಾಗ ಇಟ್ಕೊಂಡ ನಾವು ಗೋಡ, ಹಂಗ ಕೈ ಹಾಕುವಾಗ ಏನಾರ ತಪ್ಪಿ ಬಟನ್ ಹೊತ್ತಿ ಪಟ್ ಅಂತಂದ್ರ ಏನ್ ಮಾಡುದ್ಲಿ ಪಾಪ.
ಲೇ ಲೇ, ನಮ್ಗ ಅಸಲ್ ಕುಡುದು ತಪ್ಪತೈತ್ಲಿ, ಸುಮ್ ಕುಂದ್ರಲಿ, ಒಡದರ ಒಡಿಲಿ ಅತ್ತಾಗ. ಹಾ, ಹೇಳೇನ್ರಿ ಅವ್ನ್ಗೆ ಡೀಟೇಲ್ ಎಲ್ಲ ಹೇಳೇನ್ರಿ ಗೌಡ್ರ.
ಎಲ್ಲಾ ಹೇಳ್ಯಾನ್ರಿ, ಎಲ್ಲಾ ಅಸಲ್ ಬಡ್ಡಿದ್ ಎಲ್ಲಾ ಹೇಳ್ಯಾನ್ರಿ. 5000 ಕೊಡ್ರಿ, ಕೊಡ್ತೇನೆ ಎಲ್ಲಾ ಬಡ್ಡಿ ಅಸಲ್ ಎಲ್ಲಾ ಒಮ್ಮೆ ಕೊಟ್ಟು ಬಿಡ್ತೇನ್ರಿ.
ಹಾ, ಇದ್ 5000 ರೂಪಾಯಿ ತಗೋ, ಇಲ್ಲ ಹಿಡಿ.
ತಗೋಲೆ. ಅದಾವ?
ಹಾ, ಅದಾವ್ರಿ.
ಅದಾವ ತಗೋರಿ ಗೌಡ್ರ.
ಓಯ್, 1500 ರೂಪಾಯಿ ತಂಬ ಇಲ್ಲಿ.
ಯಾಕ್ರಿ?
ಕೊಡಿಲ್ಲ, ಹೇಳ್ತೇನೆ.
ಕೊಡ್ಲಿ.
ಹಾ ತೋರಿ. ಯಾಕ್ರಿ ಇದು?
ತಂಬ ಇಲ್ಲ.
ಹಾ ತೋರಿ. ಎದಕ್ರಿ ಅದ?
ಈ ವಾರದ ಬಡ್ಡಿ ಇದೆ, ಅಡ್ವಾನ್ಸ್ ಕಟ್ ಮಾಡ್ಕೋತೇನಿ.
ಅಡ್ವಾನ್ಸ್ ಬಡ್ಡಿ ಇದೇನ್ ಲೇ ಮಗ ಇದ? ಹಿಂಗ ರೊಕ್ಕ ಕೊಟ್ಟು ವಾರದ ಬಡ್ಡಿ ಮುರ್ಕೊಳಕತ್ತಾರಲ್ಲ, ಇದ್ ಹೆಂಗಿದೆ?
ಏ, ಸುಮ್ ಕುಂದ್ರಲಿ, ಇಲ್ಲಿ ಕಡಿಮೆ ಬಡ್ಡಿ ಸಿಗಾಕತೈತಿ, ಬ್ಯಾರೆ ಕಡೆ ಹೋದ್ರ ನೋಡ ಜಾಸ್ತಿ ಐತಿ. ಸುಮ್ಮನೆ ಮುಚ್ಕೊಂಡ್ ಕಿಸದಾಗ ಇಟ್ಕೋ.
ಇರ್ಲಿ ತೋಪ, ಏನ್ ಮಾಡಾಕ ಬರುದಿಲ್ಲಲ್ಲ, ಅನಿವಾರ್ಯ ಐತಿ ಈಗ.
ಏ ತಮ್ಮ, ನಿಂಗೊಂದ್ 500 ರೂಪಾಯಿ ಹಪ್ತಾ ಕೊಡ, ನಂಗೊಂದ್ 500 ರೂಪಾಯಿ ಹಪ್ತಾ ಕೊಡ, ಜಲ್ದಿ ಕೊಡ.
ಹಪ್ತಾ ಇದೆಲ್ಲಿ ಹಪ್ತಾಪ? ಮತ್ತೆ ಎಲ್ಲಿಂತ್ರ ಬಂತಿದ್ ಹಪ್ತಾ ಜಿಗದ?
ಲೇಪ್ಪ, ಅವ್ನಿಗೆ ಕೊಡು, ಇಲ್ಲಾಂದ್ರ ಅದು ಕೊಟ್ಟು ಹೋಗೋದಾಕತ್ ನೋಡಿ ಎಲ್ಲ.
ಹೆಂಡತಿ ಬರ್ತಡೆ ಅನಿವಾರ್ಯ ಆತ್ ತಗೋರಿ.
ಸಾವ್ಕಾರ, ನಂದ್ರಿ ಕರ್ಕೊಂಡ್ ಬಂದಿದ್ದ.
ಏ ತಮ್ಮ, ಅವಂದ್ 700 ರೂಪಾಯಿ ಕೊಡ, ಕೊಡ, ಪಟ್ನ ಕೊಡ.
ಇವಂಗ 700 ರೂಪಾಯಿ, ಮತ್ ಇವಂಗ ಎಲ್ಲಿಂತ್ರ ತುಣ್ಣಾಗಿಂತ್ರ 700 ರೂಪಾಯಿ ಕೊಡ್ರಿ.
ಏ ಕೊಡ್ಲಿ, ಇಲ್ಲಾಂದ್ರ ಅದು ಬಿಟ್ಟು ಹೋಗೋದಾಕತ್ ನೋಡ್ತಾ. ಪಟ್ನ ತಾ. ತಾ, ಕರ್ಕೊಂಡ್ ಬಂದಿದ್ ಕೊಡಬೇಕು ನನ್ಗೆ.
ಅಯ್ಯೋ, ಹೆಂಡತಿ ಬರ್ತಡೆ ಐತಲ್ಲ, ಅನಿವಾರ್ಯ.
ಮತ್ತ ಬಡ್ಡಿಲೆ ರೊಕ್ಕ ತಗೊಂಡ್ರ ಹಂಗ ಆಕೈತಿ.
ಲೇ ಪಾನ್ ಪಟ್ಟಿನಾಗೆ, ನಮ್ ರೂಲ್ಸ್ ಅದೇನು ತಿಳಿಸಿಲ್ಲ ಅವನಿಗೆ, ಆಧಾರ್ ತಿಳಿಸಿಲ್ಲ ಅವನಿಗೆ. 1000 ರೂಪಾಯಿ ಮೆಂಬರ್ಶಿಪ್ ಇಂದ ಕೊಡಿಲ್ಲ. ಯಾರ್ ನಮ್ ಕಡೆ ಬಡ್ಡಿ ಫಸ್ಟ್ ರೊಕ್ಕ ತಗೋತಾರ ನೋಡ, ಫಸ್ಟ್ ಮೆಂಬರ್ಶಿಪ್ ಮಾಡ್ತೇವೆ ನಾವ. ತಮ್ಮ ಇಲ್ಲಿ ರೊಕ್ಕ.
ಮೆಂಬರ್ಶಿಪ್ ಅಂದ್ರೆ ಏನ್ಲ ಮತ್ತಿದ?
ಕೊಡಬೇಕ್ಲೆ, ಹೊಸದಾಗಿ ಜಾಯಿನ್ ಆಗಿರ್ತಾರ ನೋಡ, ಅವ್ರದ್ದು ಒಂದ್ ಮೆಂಬರ್ಶಿಪ್ ಇರ್ತೈತೆ ಅಲ್ಲಿ, ಕೊಡ ಪಟ್ನ 1000 ರೂಪಾಯಿ.
ಹಾ.
ತಗೋರಿ.
ನಮಗೇನ್ 500-500 ರೂಪಾಯಿ ಕೊಡಂಗಿಲ್ಲೇನ ಖುಷಿಲೇ?
ಖುಷಿ.
ಕೊಡ್ಲೆ, ಸುಮ್ನೆ ಕೊಡ, ಇಲ್ಲಾಂದ್ರ ಗೋಡ ತೆಗ್ದ ನೋಡವ. ಕೊಡ, ಹೋಗ್ತಾವ ನೋಡವು.
500-500.
ಹಾ, ಪಟ್ನ ಕೊಡ. ಹೋಗುನ.
ಓಯ್ ನೋಡಿಲ್ಲ, ಬಡ್ಡಿ ಅಸಲು ಕರೆಕ್ಟ್ ಟೈಮಿಗೆ ಕೊಡ್ಬೇಕ, ಇಲ್ಲಾಂದ್ರೆ ಮನಿ ಹೋಗಿ ಎಲ್ಲ ಬಾಂಡೆ ಸಾಮಾನು ಹೊರಗೆ ಚೆಲ್ತೇವೆ ನೋಡ್ ಮತ್ತೆ.
ಕೊಡ್ತೇವ್ ತಗೋರಿ, ಬಡ್ಡಿ ಟೈಮ್ ಟೈಮಿಗೆ ಕೊಡ್ತೇವ್ರಿ.
ನಡ್ಲಿ, ಗೋಡ ತೆಗ್ದಾರ, ನಡ್ಲಿ ಅವ್ರ, ನಡಿ ಪಟ ಪಟ.
ಮತ್ತೇನಾರ ಕೊಡುದೈತೇನ?
ಇಲ್ಲ ಬಾ, ಎಲ್ಲ ಕೊಟ್ಟಿಲ್ಲ, ನಡಿ ಸುಮ್ನೆ.
ಲೇ ನಾಗ್ಯಾ, ನಾವ್ ರೊಕ್ಕ ಇಸ್ಕೊಳಕ್ ಬಂದಿದ್ವಿ, ಎದಕ್ ಬಂದಿದ್ವಿ ನಾವ್ ಇಲ್ಲಿ? ಮೆಂಬರ್ಶಿಪ್ ಮಾಡ್ಸಾಕ್ ಬಂದಿದ್ವಿ ನಾವ್ ಇಲ್ಲಿ.
ಲೇ, ಬಡ್ಡಿಲೇ ರೊಕ್ಕ ಇಸ್ಕೊಂಡ್ರ ಹಂಗಲೇ, ಬಡ್ಡಿನೂ ಇಸ್ಕೋತಾರ, ಚಡ್ಡಿನೂ ಬಿಚ್ಕೋತಾರ. ಮತ್ತೆ ನಡಿ ಸುಮ್ಮನೆ. ಅವ್ರಗ ಬಡ್ಡಿ ಕೊಡೋದು ಮರಿಬೇಡಪ್ಪ. ನಿನ್ ಬೇಕಾದ್ರೆ ಕಾಲ್ ಬೀಳ್ತಾನೆ, 5000 ರೂಪಾಯಿ ಬಡ್ಡಿ ಕೊಡೋರ್ಗ. ಹಾ.
ಲೇ ನನಗೆ ರೊಕ್ಕ ಇಲ್ಲ ಲೇ, ನಾ ಎದಕ್ ಕೊಡ್ಲಿ ಅವ್ರಿಗೆ ಬಡ್ಡಿ? ರೊಕ್ಕ ಕೊಟ್ಟ ಅವ್ರು ನನಗೆ ರೊಕ್ಕ ಕೊಟ್ಟಿಲ್ಲ, ಹೆಂಗ್ ಕೊಡ್ಲಿ ನಾ ಅವ್ರಿಗೆ?
ಮುಟ್ಟಿ ಅಲ್ಲ, ನಾ ಕಣ್ಣಾರಿ ನೋಡಿನ, ಇಲ್ಲಾಂದ್ರ ನನಗ್ ಬಡಿತಾರ ಅವ್ರು.
ಅಲ್ಲ, ಏನೇನ ಏನೇನ ಹಾಕಿರೋ ಬಿಟ್ರಿ ಅಲ್ಲ, ಏನೋ ಮೆಂಬರ್ಶಿಪ್ ಅಂತ, ಖುಷಿ ಅಂತ, ಅಪ್ಪ ಅಂತ ಏನೇನೋ ಎಲ್ಲ ರೊಕ್ಕ ಎಲ್ಲ.
ಅಲ್ಲಿ ನನ್.